ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ನಿನ್ನೆ ಲೇಟ್ ನೈಟು ಮಂಟು ರೋಡ್ ಒಂದು ಬೈಕ್ ರಾಬ್ರಿ ಆಗಿದೆ ಅಂಥೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಇಮಿಡಿಯೇಟ್ ನಮ್ಮ ಪೊಲೀಸ್ ಆಫೀಸರ್ಸು ನಾವೆಲ್ಲ ಸೇರಿ ಬ್ಯಾರಿಕೇಡ್ ಹಾಕಿ ವೆಹಿಕಲೆಲ್ಲ ಚೆಕ್ ಮಾಡ್ತಿದ್ದು. ಅದರಲ್ಲಿ ಒಂದು ಮೊಬೈಲು ಮತ್ತು ಬೈಕ್ ರಾಬರಿ ಮಾಡಿದಾರಂತ ಒಂದು ಮಾಹಿತಿ ಸಿಗುತ್ತೆ. ಅದರ ನಂತರ ಜೈನ್ ಮಂದಿರ ಹತ್ರ ಕೂಡ ಒಂದು ಬೈಕ್ ರಾಬರಿ ಆಗುತ್ತೆ. ಜೊತೆಗೆ ಶಾರೀಕ್ ಅನ್ನೋರ ಮನೆ ಅಲ್ಲಿ ಅಟೆಂಪ್ಟು ಡಕಾಯಿತಿ ಮಾಡಿದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದ ಮೇಲೆ ಎಲ್ಲರೂ ನಾವು ಅಲರ್ಟ್ ಆಗಿ ನಮ್ಮ Bendigeri police station P S I ಮತ್ತು ಸಿಬ್ಬಂದಿ ಎಲ್ಲ ಸೇರಿ ಈ ring road, Kadapatti ring road ಹತ್ರ ಆರೋಪಿಗಳು ಇಂಥವ್ರು ಅದಾರ ಅಂತ ಹೇಳಿ ಮಾಹಿತಿ ಬಂದ ತಕ್ಷಣ ನಾವೆಲ್ಲ ಹೋಗಿ ರೆಸ್ಕ್ಯೂ ಮಾ ಅವ್ರನ್ನ ಹಿಡಿಬೇಕಂತೇಳಿ ಹೋದಲ್ಲಿ ನಮ್ಮ ಮೇಲೆ ಅವ್ರು ಕಲ್ಲು ತೂರೋದು, ಅಸಾಲ್ಟ್ ಮಾಡೋದು ಮಾಡೋದ್ರಿಂದ ನಾವು ಅವ್ರ ಮೇಲೆ ಫೈರಿಂಗ್ ಮಾಡ್ತೀವಿ. ಅದರಲ್ಲಿ ಐ ಐದು ಜನರಲ್ಲಿ ಇಬ್ಬರು ಜನ ಸಿಗ್ತಾರೋ, ಇನ್ನು ಮೂರು ಜನ ಓಡಿ ಹೋಗ್ತಾರೋ. ಅವ್ರು ಮಾಡಿದಂಥ ರಾಬರಿ ಮಾಡಿದಂಥ ಬೈಕ್ಗಳೆಲ್ಲ ಅಲ್ಲಿ ನಾವು ಸ್ಪಾಟಲ್ಲಿ ಸಿಗ್ತಾವೆ. ಅದರಲ್ಲಿ ದಿಲೀಪ್ ಬಾಯ್ ಮತ್ತು ಲೀಲೇಶ್ ಅನ್ನೋರು ಮುಜ್ ಮೂಲತಃ ಗುಜರಾತ್ ಸ್ಟೇಟ್ದವರು. ಇದರಲ್ಲಿ ದಿಲೀಪ್ ಬಾಯ್ ಮೇಲೆ ನಮ್ಮ last time Bendigere limits Jain ಮಂದಿರದ ಅಫೆನ್ಸಲ್ಲಿ ಭಾಗಿಯಾಗಿದ್ದರು. ಮತ್ತು ಎ ಪಿ ಎಮ್ ಸಿಯಲ್ಲಿ ಎರಡು ಕೇಸಲ್ಲಿ ಭಾಗಿಯಾಗಿದ್ದ ಬಗ್ಗೆ ಮಾಹಿತಿ ಬಂದಿದೆ. ಇನ್ನು ಇದು ಅಲ್ಲದೆ ಕೂಡ ಬಳ್ಳಾರಿ, ರಾಯಚೂರು, ಕೊಪ್ಪಳ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇವರು ಕೇಸಸ್ಸಲ್ಲಿ ಭಾಗಿಯಾಗೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇನ್ನೂ ಹೆಚ್ಚಿನ ತನಿಖೆ ಮಾಡ್ತೀವಿ. ಇದರಲ್ಲಿ ಲೀಲೇಶ್ ಮೇಲೆ ಕೂಡ ಇನ್ನೂ ಹೆಚ್ಚಿನ ಪ್ರಕರಣಗಳು ಕೂಡ ದಾಖಲಾಗಿದೆ, ಆದರೂ ಕೂಡ ವೆರಿಫೈ ಮಾಡ್ತೀವಿ. ನಮ್ಮ ಇದರಲ್ಲಿ ನಮ್ಮ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ ಕೂಡ ಈ ಕೇಸಸ್ ಆಗಿದ್ದ ಬಗ್ಗೆ ಮಾಹಿತಿ ಕೂಡ ಸಿಕ್ಕಿದೆ.
ಸರ್, ಎಷ್ಟು ಜನರ ಗ್ಯಾಂಗ್?
ಇದು ನಮಗೆ ಮಾಹಿತಿ ಬಂದ ಐದು ಜನರ ಗ್ಯಾಂಗ, ಇದರಲ್ಲಿ ಇಬ್ಬರು ಸಿಕ್ಕಿದರು, ಈ ಮೂರು ಜನ ಓಡೋಗಿದ್ದಾರೆ.
ಈ ಜೈನ್ ಮಂದಿರ ಒಳಗಡೆ ಕಳುವಾಗಿತ್ತಲ್ಲ ಸರ್
ಅಂದರೆ
ಹಾಂ, ಎಸ್, ಜೈನ್ ಮಂದಿರಲ್ಲಿ
ಇವರೇ?
ಅಂದರೆ ದೇವಸ್ಥಾನನ ಟಾರ್ಗೆಟ್ ಮಾಡ್ತಿದ್ರಾ ಸರ್, ಹೆಂಗೆ?
ಇಲ್ಲ, ದೇವಸ್ಥಾನ ಜೊತೆಗೆ ಕಾಂಪ್ಲೆಕ್ಸು ಬೇರೆ ಬೇರೆ ಕೂಡ ಮಾಡಿದೆ.
ಹಾಂ.